ಇರೋ ಜಾಗದಲ್ಲಿ ಅಡ್ಜಸ್ಟ್ ಮಾಡ್ಬೇಕು. ಇಲ್ಲ ಸರಿ. ಬುಡಾಕ ಕೆಳಕದ್ನಾ ಆ ಹೆಸರು ಕಾಣ್ಲಿ.
ಇರ್ರಿ, ನೀನ್ ಇನ್ನೂ ಕರಿಯ.
ಭಾರಿ ತುಂಬ ಖುಷಿ ಆಗ್ತದೆ. ಯಾಕಂದರೆ ನಮ್ಮ ರವಿ ಸ್ನೇಹ ಬಳಗ ಸೇವಾ ಟ್ರಸ್ಟು ಮತ್ತು ನನ್ನ ಅಭಿಮಾನಿಗಳು ಮಂಚೇಗೌಡನಕೊಪ್ಪಲು, ಹೆಬ್ಬಾಳು, ವಿಜಯನಗರದ ವತಿಯಿಂದ ಇಷ್ಟೊಂದು ಅದ್ಧೂರಿಯಾಗಿ ಬರ್ತ್ಡೇ ಆಚರಿಸೋದು ನೋಡಿದ್ರೆ ಭಾರಿ ಖುಷಿ ಆಗ್ತದೆ. ಯಾಕಂದರೆ ನಿಮಗೂ ಗೊತ್ತು, ಬರ್ಡೇ ಅಂದರೆ ಐಷಾರಾಮಿಯಾಗಿ ಮೋಜು ಮಸ್ತಾಗಿ ಮಾಡ್ತಾರೆ. ಬಟ್ ನನ್ನ ಅಭಿಮಾನಿಗಳು ಇವತ್ತು ಅರ್ಥಪೂರ್ಣವಾಗಿ multi speciality hospital K V C ತಂತ್ರಜ್ಞಾನ ಅವ್ರ ಹಾಸ್ಪಿಟ್ಲ್ ವತಿಯಿಂದ ಆರೋಗ್ಯ ತಪಾಸಣೆ ಶಿಬಿರ ಮಾಡಿದ್ದಾರೆ. ಮತ್ತು ಬ್ಲಡ್ ಬ್ಲಡ್ ಡೊನೇಟ್ ಮಾಡೋದ್ರಲ್ಲೇ ನೀವೇ ನೋಡ್ತೀರಿ, ಅಲ್ಲೊಂದು ಬ್ಲಡ್ ಡೊನೇಟ್ ಮಾಡೋಕ್ಕೆ ಅಲ್ಲೊಂದು ಇದು ಮಾಡಿದ್ದಾರೆ. ಮತ್ತು ಇ ಸಿ ಜಿ ಮಾಡ್ತಿದ್ದಾರೆ. ಮತ್ತು ಅದಕ್ಕಿಂತ ಜೊತೆಗೆ ನೇತ್ರದಾನ ಮಹಾದಾನ ಅಂತಂದು ನಮ್ಮ ಪುನೀತ್ ರಾಜ್ಕುಮಾರ್ ಹೇಳಿದ್ದಾರೆ. ಅದೇ ರೀತಿ S T ice speciality hospital ವತಿಯಿಂದ ನೇತ್ರದಾನ ಶಿಬಿರ ಏರ್ಪಡಿಸಿದ್ದಾರೆ. ಅದರಲ್ಲಿ ಬರುವಂಥವ್ರಿಗೆ ಕ ಒಂದು ಆಪ್ರೇಷನ್ ಆಗ್ಬೋದು, ಕಣ್ಣಿನ ಪೊರೆ ಇರ್ತದೆ, ಒಂದು ಫೆಸಿಲಿಟಿ ಇರೋ ಅದು ಆಧಾರ್ ಕಾರ್ಡ್, ರೇಷನ್ ಕಾರ್ಡು ಮತ್ತು ಇನ್ಸೂರೆನ್ಸ್ ಏನೇ ಇರ್ತದೆ. ಅದರಲ್ಲಿ ಯಾವುದೇ ಇಲ್ಲದಂತ ಇಲ್ಲದೆ ಒಂದಂಥವ್ರಿಗೆ ನಮ್ಮ ರವಿ ಸ್ನೇಹಬಳಗ ಸೇವಾ ಟ್ರಸ್ಟಿಂದ ಒಂದು ನಮ್ಮ ಕೈಲಾದಂಥ ಸಹಾಯ ಮಾಡ್ತೀವಿ. ನಮ್ಮ ಶಾಸಕರಾದಂಥ ಹರೀಶ್ ಗೌಡರು ವಿಶ್ ಮಾಡೋರು ಇವತ್ತು ಅಧಿವೇಶನದಲ್ಲಿದ್ದಾರೆ, ಎಲ್ಲ ಬರ್ತಿದ್ರು. ಮತ್ತು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಫೋನಲ್ಲಿ ವಿಶ್ ಮಾಡಿದ್ರು. ಮತ್ತು ನಮ್ಮ ಕೃಷಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರು ಫೋನಲ್ಲಿ ವಿಶ್ ಮಾಡಿದ್ರು. ಮತ್ತು ಪಕ್ಷಾತೀತವಾಗಿ ಎಲ್ಲರೂ ಸುಧಾ ನನಗೆ ನಗರ ಪಾಲಿಕೆ ಸದಸ್ಯರು, ಜೆಡ್ ಪಿ ಮೆಂಬರ್ಗಳಾಗ್ಬೋದು, ಎಲ್ಲರೂ ವಿಶ್ ಮಾಡಿದ್ದಾರೆ. ಸರ್, ನಾನು ಮಾಡಿರೋದು ಏನೂ ಅಲ್ಲ, ಬೇರೆಯವ್ರು ಹೋಲ್ಸಿದ್ರೆ ನನ್ನ ಕೈಲಾದ ಮಟ್ಟಕ್ಕೆ ಸ ನಾನು ಸಾರ್ವಜನಿಕರ ಬದುಕಿನಲ್ಲೇ ಬೆಳಗ್ಗೆ ಎದ್ದರೆ ನನಗೆ ಇನ್ನೇನು ಕೆಲಸ ಇಲ್ಲ. ಎಂಟುವರೆಗೆ ಯಾವುದೇ ಬಿಗ್ನೆಸ್ ಅಲ್ಲ, ಅದೇನೇ ಇಲ್ಲ, ಸಾರ್ವಜನಿಕರ ಬದುಕು ಬದುಕಲ್ಲಿದ್ದೀನಿ. ನಾನು ಸೇವೆ ಮಾಡೋದು ಇಲ್ಲ, ಒಳ್ಳೆ ಹುಡುಗ ಈ ಸೇವೆ ಮಾಡ್ತಾನೆ, ಮುಂದಿನ ದಿನಗಳು ನಮ್ಗೊಂದು ಒಂದು ಏನಾದ್ರು ಒಂದು ಗುರಿ ಮುಟ್ಸುವ ನಮ್ಮನೆ ಮಗ ಅಂತ ಒಂದು ಹುಡುಗ ಅಂತ ಏನೋ ಅವಕಾಶ ಕೊಟ್ಟರೆ, ಜನ ಆಶೀರ್ವಾದ ಇದ್ದರೆ, ಬಯಸಿದ್ರೆ ಒಂದು ನಗರ ಪಾಲಿಕೆಗೆ ನಿಂತ್ಕೊಳ್ಳುವಂತ ಆ ಬಂದ ಮುಂದಿನ ದಿನಗಳಲ್ಲಿ ನಮ್ಮ ಮಂಚೇಗೌಡನಕೊಪ್ಪಲು, ಹೆಬ್ಬಾಳು ಅವ್ರಿಗೇನು ನಮ್ಮ ಕೈಲಾದ ಸಹಾಯ ಮಾಡಬೇಕು, ಇನ್ನೂ ಅತಿ ಹೆಚ್ಚು ನಮ್ಮ ಶ್ರಮ ಬಿಟ್ಟು ಸಹಾಯ ಮಾಡ್ತೀನಿ.
ಖುಷಿ ತರುವಂಥ ವಿಚಾರ ಇದು. ಮೊದಲಿಗೆ ನಿಮ್ಮ ಹಿತೇಶ್ ಗೌಡ ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ನಮ್ಮ ಮಂಚೇಗೌಡನಕೊಪ್ಪಲಿನ ಅಭಿಷೇಕ್ ಸರ್ಕಲ್ ಬಳಿ ನಮ್ಮ ರವಿ ಸ್ನೇಹ ಬಳಗ ಸೇವಾ ಟ್ರಸ್ಟ್ ವತಿಯಿಂದ ನನ್ನ ತಂದೆಯವರಾದ ಆರ್ ರವಿ ಡೆಲ್ಲಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಕಣ್ಣು ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರ ಏರ್ಪಡಿಸಲಾಗಿದೆ. ಹಾಗೂ ಹಲವಾರು ಇತರ ಹೆಲ್ತ್ ಕೇರ್ ಚೆಕಪ್ಸ್ ಕೂಡ ಇಲ್ಲಿ ಹಾಜರಾಗಿದ್ದಾರೆ. ಈಗ ನಮ್ಮ ತಂದೆಯವರ ಟ್ರಸ್ಟ್ ವತಿಯಿಂದ ಸ್ಪೋರ್ಟ್ಸ್ ವೇರ್ ಟಿ ಶರ್ಟ್ ಕೂಡ ವಿತರಣೆ ಆಯಿತು. ರಕ್ತದಾನ ಶಿಬಿರ ನಡೀತಾ ಇದೆ. ಭಾಳ ಸಾಕಷ್ಟು ಜನ ನಮ್ಮ ಹಿತೈಷಿಗಳಾಗಿರ್ಬೋದು, ಬೆಂಬಲಿಗರಾಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಹೆಬ್ಬಾಳಿನ ಹಿರಿಯ ನಾಗರಿಕರಾಗಿರ್ಬೋದು, ಎಲ್ಲರೂ ಒಗ್ಗೂಡಿ ನಮ್ಮ ತಂದೆಯವರಿಗೆ ಈ ದಿನ ಹುಟ್ಟುಹಬ್ಬದ ದಿವಸ ಶುಭ ಕೋರಿ ಈ ಬೃಹತ್ ಕ್ಯಾಂಪಿನ ಲಾಭವನ್ನು ಪಡ್ಕೊತಿದ್ದಾರೆ. ಭಾಳ ಖುಷಿ ತರುವಂಥ ವಿಚಾರ. ಇತ್ತೀಚೆಗೆ ನಮ್ಮ ಟ್ರಸ್ಟ್ ವತಿಯಿಂದ ಕೂಡ the Madegowda circle ಬಳಿ ಬಸ್ ತಂಗುದಾಣ ಉದ್ಘಾಟನೆ ಆಯಿತು. ಅಲ್ಲಿ ಕೂಡ ಸಾವಿರಕ್ಕ ಹೆಚ್ಚು, ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿದರು. ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೆರವೇರಿತು. ಅದಕ್ಕೆ ಪಾತ್ರರಾದಂಥ ಎಲ್ಲ ನಮ್ಮ ತಂದೆಯವರ ಬೆಂಬಲಿಗರಾಗಿರ್ಬೋದು, ಪಕ್ಷದ ಮುಖಂಡರಾಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು ಗ್ರಾಮಸ್ಥರಾಗಿರ್ಬೋದು ಅವ್ರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತಿನ ದಿವಸ ನನ್ನ ತಂದೆಯವರ ಹುಟ್ಟುಹಬ್ಬ ಭಾಳ ಎಂದಿನಂತೆ ಭಾಳ ಸರಳವಾಗಿ ಅರ್ಥಪೂರ್ಣವಾಗಿ ಆಚರಿಸ್ಕೊತಿದ್ದಾರೆ. ಹಾಗಾಗಿ ಸಾಕಷ್ಟು ಜನ ಅವ್ರಿಗೆ ವಿಶ್ ಮಾಡೋಕ್ಕೆ ಕೂಡ ಬಂದಿದ್ದಾರೆ. ಭಾಳಷ್ಟು ನಮ್ಮ ಹೆಬ್ಬಾಳಿಂದ ಆಗಿರ್ಬೋದು, ನಮ್ಮ ಇಡೀ ಚಾಮರಾಜ ಕ್ಷೇತ್ರ ಆಗಿರ್ಬೋದು, ಸಾಕಷ್ಟು ಜನ ಬಂದು ಇಲ್ಲಿ Health Camp ಲಾಭವನ್ನು ಪಡ್ಕೋತಿದ್ದಾರೆ. ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುಷ್, ಆರೋಗ್ಯ, ಭಾಗ್ಯ, ಅಂತಸ್ತು ಕೊಟ್ಟು ಮುಂದಿನ ದಿವಸಗಳಲ್ಲಿ ಅವರ ರಾಜಕೀಯ ಜೀವನದಲ್ಲಿ ಕೂಡ ಯಶಸ್ಸನ್ನು ಕಾಣಲಿ, ಸೂಕ್ತ ಸ್ಥಾನಮಾನ ಸಿಗಲಿ ಅಂತ ನಾನು ಆಶಿಸ್ತೀನಿ.